ತಾಯಿ ಲಕ್ಷ್ಮಿ ನಿಮ್ಮ ಮನೆಗೆ ಆಗಮಿಸುತ್ತಿದ್ದಾಳೆ ಎಂಬುದರ ಸೂಚಕ ಈ 5 ಸಂಕೇತಗಳು. ಬನ್ನಿ ಹಾಗಿದ್ರೆ ಲಕ್ಷ್ಮಿ ಆಗಮನಕ್ಕೆ ಸೂಚಿಸುವ 5 ಸಂಕೇತಗಳು ಯಾವುವು ಎಂಬುದನ್ನು ತಿಳಿದುಕೊಳ್ಳೋಣ. ಮೊದಲನೆಯದು, ಕಪ್ಪು ಇರುವೆಗಳ ಆಗಮನ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕಪ್ಪು ಇರುವೆಗಳನ್ನು ಶುಭ ಎಂದು ಪರಿಗಣಿಸಲಾಗಿದೆ. ಯಾರೊಬ್ಬರ ಮನೆಯಲ್ಲಿ ಆಕಸ್ಮಿಕವಾಗಿ ಕಪ್ಪು ಇರುವೆಗಳ ದಂಡು ಆಗಮಿಸಿದರೆ ಶೀಘ್ರದಲ್ಲಿಯೇ ಅವರ ಮನೆಗೆ ತಾಯಿ ಲಕ್ಷ್ಮಿಯ ಆಗಮನವಾಗಲಿದೆ ಎಂದರ್ಥ. ಇದರರ್ಥ ಶೀಘ್ರದಲ್ಲಿಯೇ ನಿಮಗೆ ಧನ ಸಂಪತ್ತು ಪ್ರಾಪ್ತಿಯಾಗಲಿದೆ. ಎರಡನೆಯದು, ಕಸ ಗುಡಿಸುವವರು ಕಂಡರೆ. ಬೆಳಗ್ಗೆ ಮನೆಯಿಂದ ಹೊರಟು ನೀವು ಎಲ್ಲಿಗಾದರೂ ಹೊರಟಿರುವಾಗ ಆ ಸಮಯದಲ್ಲಿ ಯಾರಾದರೂ ನಿಮಗೆ ಕಸ ಗುಡಿಸುವವರು ನಿಮ್ಮ ಕಣ್ಣಿಗೆ ಬಿದ್ದರೆ ಅದೊಂದು ಶುಭ ಸಂಕೇತವಾಗಿದೆ. ಶೀಘ್ರದಲ್ಲಿಯೇ ನೀವು ಎದುರಿಸುತ್ತಿರುವ ನ್ಯಾಯಾಲಯ ಪ್ರಕರಣ ಇತ್ಯರ್ಥವಾಗಲಿದೆ ಎಂದರ್ಥ. ಇದು ಲಕ್ಷ್ಮಿ ಆಗಮನಕ್ಕೆ ಸೂಚಿಸುವ ಒಂದು ಸಂಕೇತವಾಗಿದೆ. ಮೂರನೆಯದು, ನಿಮ್ಮ ಮನೆಗೆ ಹಕ್ಕಿ ಬಂದು ಗೂಡು ಕಟ್ಟಿದರೆ ಅದನ್ನು ಮರೆಯಬೇಡಿ. ಏಕೆಂದರೆ ವಾಸ್ತವದಲ್ಲಿ ಇದನ್ನು ಲಕ್ಷ್ಮೀ ದೇವಿಯ ಆಗಮನದ ಸಂಕೇತವೆಂದು ಪರಿಗಣಿಸಲಾಗಿದೆ. ನಿಮ್ಮ ಮನೆಯಲ್ಲಿ ಹಕ್ಕಿ ಗೂಡು ಕಟ್ಟಿದರೆ ಅದನ್ನು ತೆಗೆಯುವ ಬದಲು ಮರಕ್ಕೆ ಹಾಕಿ. ತಾಯಿ ಲಕ್ಷ್ಮಿಯು ಇದರಿಂದ ಪ್ರಸನ್ನಳಾಗುತ್ತಾಳೆ ಮತ್ತು ನಿಮ್ಮ ಮನೆಯ ಸಂತೋಷದಿಂದ ತುಂಬಿರುತ್ತದೆ. ನಾಲ್ಕನೆಯ ಸಂಕೇತ ಯಾವುದೆಂದು ತಿಳಿದುಕೊಳ್ಳೋಣ. 4, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಬೆಳಗ್ಗೆ ಸ್ನಾನ ಮುಗಿಸಿಕೊಂಡು ಮನೆಯಿಂದ ಹೊರಡುವಾಗ ದಾರಿಯಲ್ಲಿ ನಾಯಿಯು ರೊಟ್ಟಿ ಅಥವಾ ಸಸ್ಯಾಹಾರವನ್ನು ಬಾಯಲ್ಲಿ ಹಿಡಿದುಕೊಂಡು ಹೋಗುತ್ತಿರುವುದನ್ನು ಕಂಡುಬಂದರೆ ಅದು ಶೀಘ್ರದಲ್ಲಿಯೇ ನಿಮ್ಮ ಮನೆಗೆ ತಾಯಿ ಲಕ್ಷ್ಮಿಯ ಆ ದೇವಿಯ ಆಗಮನವಾಗಲಿದೆ ಎಂದರ್ಥ. ಇದು ಶುಭ ಸಂಕೇತವಾಗಿದೆ. ಇದರರ್ಥ ನಿಮ್ಮನೆಗೆ ಆಕಸ್ಮಿಕವಾಗಿ ಧನ ಲಾಭವಾಗಲಿದೆ ಎಂದರ್ಥ. ಸಂಪತ್ತಿನ ಅಧಿದೇವತೆ ಸಸ್ಯಾಹಾರಿ ಆಹಾರವನ್ನು ನಾಯಿಯ ಬಾಯಿಯಲ್ಲಿ ಕಳುಹಿಸುವ ಮೂಲಕ ತನ್ನ ಆಗಮನವನ್ನು ಸೂಚಿಸುತ್ತದೆ ಎಂದು ನಂಬಲಾಗಿದೆ. ಇನ್ನು ಐದನೆಯ ಸಂಕೇತ ಯಾವುದೆಂದು ತಿಳಿದುಕೊಳ್ಳೋಣ. ವಾಸ್ತುಶಾಸ್ತ್ರದ ಪ್ರಕಾರ ತಾಯಿ ಲಕ್ಷ್ಮಿ ಮನೆಗೆ ಪ್ರವೇಶಿಸುವ ಮುನ್ನ ವ್ಯಕ್ತಿಗೆ ಸಂಕೇತಗಳನ್ನು ನೀಡುತ್ತಾಳೆ ಎನ್ನಲಾಗುತ್ತದೆ. ಈ ಸಂಕೇತಗಳಲ್ಲಿ ಕೈಯಲ್ಲಿ ತುರಿಕೆ ಕೂಡ ಶಾಮೀಲಾಗಿದೆ. ವ್ಯಕ್ತಿಯ ಬಲಗೈಯಲ್ಲಿ ತುರಿಕೆ ಕಂಡುಬಂದರೆ ವ್ಯಕ್ತಿಯ ಜೀವನದಲ್ಲಿ ಹಠಾತ್ ಧನ ಲಾಭ ಉಂಟಾಗಲಿದೆ ಎಂದರ್ಥ. ಮತ್ತೊಂದೆಡೆ ಬೆಳಗ್ಗೆ ಕಣ್ಣು ತೆರೆದ ತಕ್ಷಣ ಶಂಖನಾದ ಕೇಳಿಬಂದರೆ ಅದು ಕೂಡ ಸಂಪತ್ತಿನ ಆಗಮನದ ಸಂಕೇತವಾಗಿದೆ.